ಯಡಿಯೂರಪ್ಪನವರು ಮೊನ್ನೆ ರಾಹುಲ್ ಗಾಂಧಿಯವರು ಅವರಿಗೆ ನಾನ್ ಬೇಲೇಬಲ್ ವಾರಂಟ್ ಆಯಿತು ಸುಳ್ಳು ಆರೋಪ ಮಾಡಿದ್ದಕ್ಕೆ. ಅದಾದ ನಂತರ ಈ ಈ ಒಂದು ಕೃತ್ಯಗಳು ಶುರು ಆಗಿದ್ದಾವೆ. ಎಂಬತ್ತು ಒಂದು ಎಂಬತ್ತೆರಡು ವರ್ಷದ ಒಬ್ಬ ಹಿರಿಯ ವ್ಯಕ್ತಿಗೆ, ಹಿರಿಯ ಜೀವ, ಅವರಿಗೆ ಈ ರೀತಿಯಾದಂಥ ಆರೋಪ ಹೊರಿಸುವುದೇ ಯಡಿಯೂರಪ್ಪನವರು ರಾಜ್ಯ ಕಂಡ ಅತ್ಯಂತ ಜನಪ್ರಿಯ ನಾಯಕರಲ್ಲಿ ಒಬ್ಬರು. ಅವ್ರ ಮೇಲೆ ಈ ರೀತಿ ಆರೋಪ ಹೊರಿಸೋದೇ ಒಂದು ಅತ್ಯಂತ ಅಪಚಾರ ಮತ್ತು ವಿಚಿತ್ರ ಅಂತ ನಾನು ಹೇಳ್ತೇನೆ. ಇದರ ಜೊತೆಗೆ ಇತ್ತೀಚೆಗೇನು ನಾಗೇಂದ್ರ ಅವರು ರಾಜೀನಾಮೆ ಕೊಡಬೇಕಾಯಿತು, ಅದೆಲ್ಲಿ ಸಿದ್ದರಾಮಯ್ಯನವರು ಬುಡಕ್ಕೂ ಬಂದು ಹತ್ತದನ್ನುವಂಥ ಕಾರಣಕ್ಕಾಗಿ, ಇಶ್ಯೂ ಡೈವರ್ಟ್ ಮಾಡಬೇಕನ್ನೋ ಕಾರಣಕ್ಕಾಗಿ ಮತ್ತು ಸೇಡು ತೀರಿಸಿಕೊಳ್ಳುವ ಸಂಬಂಧ ಯಡಿಯೂರಪ್ಪನವ್ರ ಮೇಲೆ ಸ್ವತಃ ಸರ್ಕಾರವೇ ಹೋಗಿ ನೀವು ಅವರ ಅರೆಸ್ಟಿಗೆ ಆದೇಶ ಕೊಡಿ ಅಂಥೇಳಿ ಕೋರ್ಟ್ನಲ್ಲಿ ಪ್ರಸ್ತುತಪಡಿಸಿ ಆದೇಶವನ್ನು ತೆಗೆದುಕೊಂಡಿದೆ. ಇದನ್ನು ನಾವು ತೀವ್ರವಾಗಿ ಖಂಡಿಸ್ತೀವಿ. ಜನ ಗಮನಿಸ್ತಾ ಇದ್ದಾರೆ ನಿಮ್ಮ ವರ್ತನೆಯನ್ನು ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರೇ. ಹಾಗಾಗಿ ಮುಂದಿನ ದಿವಸಗಳಲ್ಲಿ ನಾವು ಸೂಕ್ತವಾದಂಥ ಹೋರಾಟವನ್ನು ಇದಕ್ಕೆ ರೂಪಿಸ್ತೇವೆ.